ಪ್ರಯೋಗದ ಹೆಸರು ಗಾಳಿಯ ಒತ್ತಡ. ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಪೇಪರ್, ಒಂದು ಡಸ್ಟರ್, ಒಂದು ಪೆನ್ಸಿಲ್, ಒಂದು ಸ್ಕೇಲ್, ಒಂದು ಪೆನ್, ಎರಡು ಲೋಟಗಳು.
ಹಾಗಾದ್ರೆ ಈಗ ಪ್ರಯೋಗ ಮಾಡ್ತೀರಿ? ಹಾಂ, ಹಂಗಂದ್ರೆ ಅದು ಪೇಪರ್ ಐತಲ್ಲ, ಪೇಪರನ್ನು ಎರಡು ಲೋಟದ ಮೇಲೆ ಅಡ್ಡ ಇಡ್ರಿ ನೋಡೋಣ. ಅಮೃತ, ಒಬ್ಬರು ಇಡ್ರಿ ಸಾಕು. ಹಾಂ, ಈಗ ಪೇಪರ್ ಮೇಲೆ ಆ ಪೆನ್ಸಿಲ್ ಇಡುವ ಹಂಗಂದ್ರೆ, ಹಾಂ, ಪೇಪರ್ ಏನಾಯ್ತು? ಮತ್ತೆ ಪೇಪರ್ ಇಡು, ಪೆನ್ ಇಡು ನೋಡೋಣ. ಪೆನ್ ಇಡ್ರಿ. ಹಾಂ, ಈಗನೇ ಏನಾಗ್ತದ ಪೇಪರ್? ಹಾಂ, ಹಂಗಂದ್ರೆ ಈಗ ಏನು ಮಾಡ್ರಿ ಅಂದ್ರೆ ಆ ಪೇಪರನ್ನ ಜಿಗ್ಜಾಗ್ ಆಗಿ ಪೇಪರ್ ತಕೊಳ್ರಿ. ಅದನ್ನ ಪೇಪರ್ ತಕೊಂಡು ಜಿಗ್ಜಾಗ್ ಆಗಿ, ಈಗ ಆ ಜಿಗ್ಜಾಗ್ ಆಗಿ ಫೋಲ್ಡ್ ಮಾಡಿರುವಂಥ ಪೇಪರನ್ನ ಎರಡು ಲೋಟದ ಮೇಲೆ ಇಡಪ್ಪ ಧ್ರುವ. ಹಾಂ, ಇಟ್ರೆ ಅದ್ರ ಮೇಲೆ ಈಗ ಪೆನ್ ಇಡ್ರಿ. ಬಿತ್ತ ಪೇಪರ್? ಪೆನ್ಸಿಲ್ ಇಡ್ರಿ. ನಿಧಾನಕ್ಕೆ ಇದನ್ನ ಇಟ್ಬಿಡ್ರಿ. ಅದು ಸ್ಕೇಲ್ ಇಡ್ರಿ. ಬೀಳಿಲ್ಲಲ್ಲ? ಡಸ್ಟರ್ ಇಡ್ರಿ ನೋಡೋಣ. ಡಸ್ಟರ್ ಇಡುವ ನೋಡೋಣ ಹಂಗಾರೆ. ಈಗ ಪೇಪರ್ ಏನಾಯ್ತು? ಬೀಳಿಲ್ಲ, ಹೌದಿಲ್ಲ? ಈಗ ನೋಡ್ರಿ, ಆ ಜಿಗ್ಜಾಗ್ ಆಗಿ ಫೋಲ್ಡ್ ಮಾಡಿರೋ ಪೇಪರ್ ಮೇಲೆ ನೀವು ಪೆನ್ ಇಟ್ರಿ, ಪೆನ್ಸಿಲ್ ಇಟ್ಟಿರಿ, ಸ್ಕೇಲ್ ಇಟ್ಟಿರಿ, ಮತ್ತು ಇನ್ನೊಂದು ಏನು ಇಟ್ರಿ? ಡಸ್ಟರ್ ಇಟ್ರಿ. ಆದ್ರೂ ಪೇಪರ್ ಏನಾಗ್ತಿಲ್ಲ, ಅದು ಬೀಳಿಲ್ಲ. ಯಾಕೆ ಬೀಳ್ತಾ ಇಲ್ಲ ಹಂಗಂದ್ರೆ ಇದು? ಎಲ್ಲಿ ಗಾಳಿ ಒತ್ತಡ ಐತಲ್ಲಿ? Very good. ಅಲ್ಲಿ ಏನ್ ನೀವು ಮಡಿಕೆ ಮಾಡಿರಲ್ಲ, ಫೋಲ್ಡ್ ಮಾಡಿರಲ್ಲ, ಆ ಮಡಿಕೆಗಳ ನಡುವೆ ಗಾಳಿಯ ಒತ್ತಡದಿಂದಾಗಿ ಬೀಳ್ತಾ ಇಲ್ಲ. Very good. ಅರ್ಥ ಆಯ್ತಾ ನಿಮಗೆ ಈಗ ಗಾಳಿಯ ಒತ್ತಡ? Very good.